ಕಳೆದ 35 ವರ್ಷಗಳಿಂದ ಬಿಜೆಪಿ ಪಕ್ಷ ಮತ್ತು ಸಂಘಟನೆಗಳಲ್ಲಿ ದುಡಿತಾ ಇದ್ದು, ಈ ಬಾರಿ ಪಕ್ಷ ತನಗೆ ಲೋಕಸಭಾ ಅಭ್ಯರ್ಥಿ ಸ್ಥಾನಕ್ಕೆ ಅವಕಾಶ ನೀಡಬೇಕು ಅಂತ ರಾಜ್ಯ ಬಿಜೆಪಿ ಹಿಂದುಳಿದ ಮೋರ್ಚಾದ ಅಧ್ಯಕ್ಷ ಸತ್ಯಜಿತ್ ಸುರತ್ಕಲ್ ಒತ್ತಾಯಿಸಿದ್ದಾರೆ. ತುಳುನಾಡಿನ ವೀರಪುರುಷರಾದ ಕೋಟಿ ಚೆನ್ನಯ್ಯರ ಜನ್ಮಸ್ಥಳ ಗೆಜ್ಜೆಗಿರಿ ನಂದನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ ಅವರು ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಿಜೆಪಿ ಕಾರ್ಯಕರ್ತರ ಪಕ್ಷವಾಗಿದ್ದು, ಸಾವಿರಾರು ಕಾರ್ಯಕರ್ತರ ಪರಿಶ್ರಮದ ಮೂಲಕ ಬೆಳೆದು ಬಂದ ಪಕ್ಷವಾಗಿದೆ. ಆ ಎಲ್ಲ ಕಾರ್ಯಕರ್ತರ ಆಶಯ ಈ ಬಾರಿ ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿ ಬದಲಾವಣೆಯಾಗಬೇಕು ಎನ್ನುವುದಾಗಿದ್ದು, ಈಗಾಗಲೇ 2 ಬಾರಿ ಅಭ್ಯರ್ಥಿಯಾಗಿರುವ ಹಾಲಿ ಸಂಸದರಲ್ಲಿ ಬದಲಾವಣೆ ಮಾಡಿ ತನಗೆ ಅವಕಾಶ ನೀಡಬೇಕೆಂದು ಈಗಾಗಲೇ ಒತ್ತಾಯ ಮಾಡಲಾಗಿದೆ ಎಂದ ಅವರು, ತನ್ನ ಹೋರಾಟ ಯಾರ ವಿರುದ್ಧವೂ ಅಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಕಳೆದ 35 ವರ್ಷಗಳಿಂದ ಬಿಜೆಪಿಗಾಗಿ ಮತ್ತು ಹಿಂದೂ ಸಂಘಟನೆಗಳಲ್ಲಿ ದುಡಿದ ತನಗೆ ಈ ಬಾರಿ ಲೋಕಸಭಾ ಅಭ್ಯರ್ಥಿ ಸ್ಥಾನದ ಟಿಕೆಟ್ ನೀಡಬೇಕು ಅನ್ನೋದು ಒತ್ತಾಯವಾಗಿದ್ದು, ದೇವರ ಅನುಗ್ರಹದಿಂದ ಆ ಅವಕಾಶ ಒದಗಿ ಬರುತ್ತೆ ಅಂತ ಅವರು ಇದೇ ಸಂದರ್ಭ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹಿಂದಿನ ವಿಧಾನಸಭಾ ಚುನಾವಣೆಗೂ ಈ ಬಾರಿಯ ಲೋಕಸಭಾ ಚುನಾವಣೆಗೂ ವ್ಯತ್ಯಾಸವಿದೆ ಎಂದ ಅವರು ಇದೇ ಸಂದರ್ಭ ಹೇಳಿದ್ರು. ಇನ್ನು ಕಳೆದ ಬಾರಿ ರಾಜ್ಯದಲ್ಲಿ ನಡೆದ ವಿಧಾನ ಪರಿಷತ್ ಚುನಾವಣೆಯ ಸಂದರ್ಭದಲ್ಲೂ ಸತ್ಯಜಿತ್ ಸುರತ್ಕಲ್ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದರು. ಆದರೆ ಬಿಜೆಪಿ ಭರತ್ ಶೆಟ್ಟಿ ಅವರಿಗೆ ಟಿಕೆಟ್ ನೀಡಿರೋದು ಅವರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಸತ್ಯಜಿತ್ ಸುರತ್ಕಲ್ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಅತ್ಯಂತ ಪ್ರಭಾವಿ ಬಿಲ್ಲವ ಸಮುದಾಯದ ಮುಖಂಡರಾಗಿರುವ ಕಾರಣ ಬಿಲ್ಲವರ ಆರಾಧ್ಯ ಪುರುಷರಾದ ಕೋಟಿ ಚೆನ್ನಯ್ಯರ ಜನ್ಮಸ್ಥಾನಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿರೋದು ಹಲವು ಕುತೂಹಲಕ್ಕೆ ಕಾರಣವಾಗಿದೆ.
ಇಲ್ಲ, ಚುನಾವಣೆ ದೃಷ್ಟಿಯಲ್ಲಿ ಎಲ್ಲ ಪ್ರಯತ್ನ ನಡೀತಾ ಇದೆ. 35 ವರ್ಷದ ನನ್ನ ಸಾಮಾಜಿಕ ಜೀವನದ ಆ ಒಂದು ಏನು ಕೆಲಸ ಮಾಡಿದ್ದೇನೆ ಅದರ ಆಧಾರದ ಮೇಲೆ ಇವತ್ತು ಕೇಳ್ತಾ ಇದ್ದೇನೆ ನಾನು. ಇವತ್ತು ಯಾರ್ದೋ ವಿರುದ್ಧ ಅಂತ ಹೇಳಿ ಅಲ್ಲ, ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೇನೆ. 2 ಅವಧಿಯಲ್ಲಿ ಆಗಿದ್ದಾರೆ ಅವರು, ಬದಲಾವಣೆ ಮಾಡಿಕೊಟ್ಟು ಇದು ಕಾರ್ಯಕರ್ತರ ನೆಲೆಗಟ್ಟಿನ ಮೇಲೆ ಬೆಳೆದು ಬಂದಿರೋ ಪಕ್ಷ ಆಗಿರೋದ್ರಿಂದ, ಅನೇಕ ಕಾರ್ಯಕರ್ತರ ತ್ಯಾಗ ಈ ಪಕ್ಷದ ಬೆಳವಣಿಗೆಯಲ್ಲಿ ಇರುವುದರಿಂದ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಬೇಡಿಕೆಯನ್ನು ಇಟ್ಟಿದ್ದೇವೆ. ಸಿಗ್ತದೆ ಅನ್ನುವಂಥ ವಿಶ್ವಾಸದಲ್ಲಿ ನಾವು ಇವತ್ತು ಕೆಲಸವನ್ನು ಮಾಡ್ತಾ ಇರೋದು. ಖಂಡಿತ ದೈವ ದೇವರ ಅನುಗ್ರಹ ಇದೆ, ಎಲ್ಲ ಕಾರ್ಯಕರ್ತರ ಅಪೇಕ್ಷೆ ಇದೆ. ಕಳೆದ MLA ಚುನಾವಣೆಗೆ ಈ ಸರಿಗೆ ಬಹಳಷ್ಟು ವ್ಯತ್ಯಾಸ ಇದೆ. ಆ ನೋವಿನಲ್ಲಿ ಇವತ್ತು ಎಲ್ಲರೂ ನಮಗೋಸ್ಕರ ಅವರವರ ಪ್ರಯತ್ನ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಹಾಗೆ ಖಂಡಿತ ಅವರೆಲ್ಲರ ವಿಶ್ವಾಸ, ಅವರೆಲ್ಲರೂ ಇಟ್ಟಿರುವಂಥ ಪ್ರೀತಿ, ಅದಕ್ಕೆ ದೇವರು ಖಂಡಿತ ಒಲಿತಾರೆ ಅನ್ನುವಂಥ ವಿಶ್ವಾಸ ಇದೆ ನಮಗೆ.
ಎಸ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಚುನಾವಣಾ ಕಣ ರಂಗೇರಿದ್ದು, ಸತ್ಯಜಿತ್ ಸುರತ್ಕಲ್ ಟಿಕೆಟ್ಗಾಗಿ ಲಾಬಿ ನಡೆಸಿದ್ದಾರೆ. ಈ ಬಾರಿಯಾದರೂ ಸ್ಪರ್ಧೆಗೆ ಅವಕಾಶ, ಲೋಕಸಭಾ ಚುನಾವಣೆಗೆ ಅವಕಾಶ ನೀಡುವಂತೆ ಅವರು ಒತ್ತಾಯ ಮಾಡಿದ್ದಾರೆ. ಬಿಜೆಪಿ ಕಾರ್ಯಕರ್ತರ ಪಕ್ಷವಾಗಿದ್ದು ಕಾರ್ಯಕರ್ತರ ಒಂದು ಇದಕ್ಕೆ ಏನು ಮನ್ನಣೆ ನೀಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತನಗೆ ಈ ಬಾರಿ ಟಿಕೆಟ್ ಸಿಗಬೇಕು ಅನ್ನುವಂಥದ್ದನ್ನ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಅವರು ಕೋಟಿ ಚೆನ್ನಯ್ಯರ ನಾಡಾಗಿರುವಂತಹ ಗೆಜ್ಜೆಗಿರಿ ನಂದನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇದು ಜನರ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ ಅಂತಲೇ ಹೇಳ್ಬೋದು. ಒಂದ್ ಕಡೆ ಈ ಬಾರಿಯ ಹಾಲಿ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಪಕ್ಷದ ಕಾರ್ಯಕರ್ತರಲ್ಲೇ ಸಾಕಷ್ಟು ಅಸಮಾಧಾನಗಳಿದ್ದು, ಈ ಬಾರಿ ಸತ್ಯಜಿತ್ ಸುರತ್ಕಲ್ ತಮಗೆ ಒಂದು ಟಿಕೆಟ್ ಸಿಗಬೇಕು ಅನ್ನುವಂತಹ ಲಾಬಿ ಎಲ್ಲ ಮಾಡ್ತಾ ಇದ್ದಾರೆ. ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಸತ್ಯಜಿತ್ ಸುರತ್ಕಲ್ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸತ್ಯಜಿತ್ ಸುರತ್ಕಲ್ ಅವರಿಗೆ. ಪ್ರಮುಖವಾಗಿ ಕೇಳ್ಬೇಕಂತ ಹೇಳಿದ್ರೆ, ಈಗಾಗಲೇ ಸಾಕಷ್ಟು ಏನು ತಾವು ಕೂಡ ಲಾಬಿ ಮಾಡ್ತಾ ಇದ್ದು, ಏನು ಈ ಬಾರಿ ಟಿಕೆಟ್ ಸಿಗ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದೀರಿ. ಇವತ್ತು ವಿಶೇಷ ಪೂಜೆ ಕೂಡ ಸಲ್ಲಿಸಿದ್ದೀರಿ. ಸೊ ಆದ್ರೆ ಹೈಕಮಾಂಡ್ ಒಲವು ನಳಿನ್ ಕುಮಾರ್ ಕಟೀಲ್ ಅವರ ಮೇಲೆ ಇರುವ ಹಾಗಿದೆ ಇವಾಗಿನ ರಾಜಕೀಯ ನಡೆಯನ್ನ ಗಮನಿಸೋದಾದ್ರೆ. ತಾವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಅದರ ಬಗ್ಗೆ ನಾನು ಯಾವುದೇ ಯೋಚನೆಯನ್ನ ಮಾಡ್ತಾ ಇಲ್ಲ. ಹೈಕಮಾಂಡ್ ನಿಲುವೋ ಯಾರ್ದು ಯಾರ ಪರವಾಗಿದೆ ಏನಂತ ಹೇಳಿ ಯೋಚನೆ, ನಾವು ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ಓಕೆ, ಅಂದ್ರೆ ತಮ್ಗೆ ಯಾವ ಒಂದು ಆಧಾರದ ಮೇಲೆ ಟಿಕೆಟ್ ಸಿಗ್ಬೇಕು ಅನ್ನುವಂತಹ ನಿರೀಕ್ಷೆಗಳನ್ನ ತಾವು ಇಟ್ಕೊಂಡಿದ್ದೀರಿ?
ನಾನು ನನ್ನ ಹಕ್ಕಿನಿಂದ ಕೇಳ್ತಾ ಇದ್ದೇನೆ.
ಓಕೆ.
ಕಳೆದ 35 ವರ್ಷಗಳಲ್ಲಿ ನಾನು ಕೊಟ್ಟಿರುವಂತ, ನಾನು ಸಲ್ಲಿಸಿರುವಂತ ಸೇವೆ, ಪಕ್ಷ ಸಂಘ ಸಂಘಟನೆಗೆ ನನ್ನ ಕೊಡುಗೆ ಇರುವಂತದ್ದು, ನನ್ನ ಸಾಮಾಜಿಕ ಜೀವನ ಇರುವಂತದ್ದು. ಭಾರತೀಯ ಜನತಾ ಪಾರ್ಟಿ ನಾನು ಧೈರ್ಯದಿಂದ ಹೇಳಬಲ್ಲೆ, ಹಿಂದುತ್ವಕ್ಕೋಸ್ಕರ ಸಂಘಟನೆಗೋಸ್ಕರ ನನ್ನಷ್ಟು ಕೆಲಸ ಮಾಡಿದವರು ಬಹಳ ಕಡಿಮೆ ಇರುವಂತದ್ದಲ್ಲಿ.
ಓಕೆ, ಅಂದ್ರೆ ಈ ಬಾರಿ
ಆ ಹಕ್ಕಿನಿಂದ ನಾನು ಕೇಳ್ತಾ ಇದ್ದೇನೆ.
ಓಕೆ, ಈ ಬಾರಿ ತಮ್ಗೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಗಳು ತಮ್ಗಿದ್ಯಾ?
ಖಂಡಿತ ಇದೆ, ವಿಶ್ವಾಸ ಇದೆ ನಮ್ಗೆ.
ಓಕೆ, ಇನ್ನು ಈಗ
ಎಲ್ಲ ಕಾರ್ಯಕರ್ತರ ಒಲವು ನಮ್ ಕಡೆಗಿದೆ, ಜನರ ಒಲವು ನಮ್ ಕಡೆಗಿದೆ. ಅದು ಈಗಾಗಲೇ ಗೊತ್ತಾಗಿದೆ. ಇಡೀ ಕ್ಷೇತ್ರದಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಪರವಾಗಿ ಫ್ಲೆಕ್ಸ್ ಗಳನ್ನು ಅವರಷ್ಟೇ ಕಾರ್ಯಕರ್ತರು ಅವರಾಗಿ ಅವರು ಹಾಕಬೇಕಿದ್ರೆ ಕಾರ್ಯಕರ್ತರ ಒಲವು ಯಾವ ಕಡೆಗಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಓಕೆ, ಹಾಗಾದ್ರೆ ಕಾರ್ಯಕರ್ತರು ಏನು ನಳಿನ್ ಕುಮಾರ್ ಕಟೀಲ್ ಅವರ ಮೇಲೆ ಅಸಮಾಧಾನ ಹೊಂದಿರೋದಕ್ಕೆ ಏನು ಕಾರಣಗಳಿದೆ, ಅದರ ಬಗ್ಗೆ ತಾವೇನ್ ಹೇಳ್ತೀರಿ?
ಅದರ ಬಗ್ಗೆ ನಾನು ಹೇಳುದಿಲ್ಲ ಯಾಕೆ ಅಸಮಾಧಾನ ಇದೆ ಅಂತ ಹೇಳಿಕೊಂಡು. ಅವರ ಬಗ್ಗೆ ಅಸಮಾಧಾನ ಇದೆಯೋ ಇಲ್ಲೋ ಅದರ ಬಗ್ಗೆ ನಾನು ಮಾತನಾಡುದಿಲ್ಲ.
ಓಕೆ, ಒಂದ್ ವೇಳೆ ತಮ್ಗೆ
ವಿಚಾರ ಸ್ಪಷ್ಟ. ಏನು ಸರ್ವೆ ಅಂತ ಹೇಳ್ತಾರೆ, ಸರ್ವೆ ಪ್ರಕಾರ ಹೋದ್ರೆ ಸರಿಯಾಗಿ ಸರ್ವೆ ಮಾಡಿದ್ರೆ, ಕಾರ್ಯಕರ್ತರ ಮಧ್ಯದಲ್ಲಿ ಜನಸಾಮಾನ್ಯರ ಮಧ್ಯದಲ್ಲಿ ಸರ್ವೆ ಮಾಡಿದ್ರೆ ನಳಿನ್ ಕುಮಾರ್ ಕಟೀಲ್ಗಿಂತ ಖಂಡಿತ ನನ್ನ ಪರವಾಗಿ ಒಲವು ಹೆಚ್ಚು ಬರ್ತಾನಂತ ವಿಶ್ವಾಸ ಇದೆ. ಹೈಕಮಾಂಡ್ ಅದಕ್ಕೆ ಗಮನ ಕೊಟ್ರೆ ಖಂಡಿತ ನನಗೆ ಅದು ಸೀಟ್ ಕೊಡ್ಬೇಕನ್ನಂತ ವಿಶ್ವಾಸ ಇದೆ.
ಇಲ್ಲ, ಓಕೆ, ತಮ್ಗೀಗ ಚುನಾವಣೆಗೆ ಟಿಕೆಟ್ ಸಿಕ್ತು ಅಂತ ಹೇಳಿದ್ರೆ ಈ ಹಿಂದೆ ನಳಿನ್ ಕುಮಾರ್ ಅವರು ಜಯ ಗಳಿಸಿದ್ರು, ಆ ಒಂದು ಜಯ ಈ ಬಾರಿ ತಮ್ಗೆ ಸಿಗುತ್ತೆ ಅನ್ನುವಂತಹ ವಿಶ್ವಾಸ ತಮ್ಗಿದ್ಯಾ?
ಖಂಡಿತ ಇದೆ.
ಓಕೆ ಓಕೆ, ಧನ್ಯವಾದ ಸತ್ಯಜಿತ್ ಸುರತ್ಕಲ್ ಅವರೇ ನಮ್ಮ ಕುಳ್ಳವಾಹಿನಿ ಜೊತೆ ಮಾತನಾಡ್ತಿಕ್ಕಾಗಿ.